ನಮ್ಮ ರಾಜ್ಯದಲ್ಲಿ ಅಂಬರೀಷ್ ಅಣ್ಣನನ್ನ ಅಕ್ಕಪಕ್ಕದ ರಾಜ್ಯಗಳು, ನಮ್ಮ ದೇಶ ಅವರನ್ನೊಬ್ಬ ಶ್ರೇಷ್ಠ ನಟನಾಗಿ ನೋಡಿದಂತಹದ್ದು ನಮ್ಮ ರಾಜ್ಯಕ್ಕೆ, ನಮ್ಮ ಕನ್ನಡ ನಾಡಿಗೆ ಬಂದಂತಹ ಒಂದು ಬಹುದೊಡ್ಡ ಕೀರ್ತಿ ಅಂತ ನಾವು ಭಾವಿಸ್ತೇವೆ. ಬಹುಶಃ ಅಂಬರೀಷ್ ರವರು ತಮ್ಮ ಮನೆಯನ್ನು ಅಷ್ಟೇ ನೋಡ್ಕೊಳ್ಳಿಲ್ಲ, ಅವರು ಅದೆಷ್ಟೋ ಒಡೆದ ಮನಗಳನ್ನ, ಮನೆಗಳನ್ನ ಒಂದುಗೂಡಿಸಿದಂಥ ಕೀರ್ತಿ ಕೂಡ ಅಂಬರೀಷ್ ಅವರಿಗೆ ಹೋಗ್ತಾ ಹೋಗ್ತಕ್ಕಂಥದ್ದು. ಅವರು ಬದುಕಿದ್ದ ಕಾಲದಲ್ಲಿ ಚಿತ್ರರಂಗದಲ್ಲಿರಬಹುದು, ಬೇರೆ ಸಾಂಸಾರಿಕ ಬದುಕಿನಲ್ಲಿರಬಹುದು, ಎಲ್ಲಿಯಾದ್ರೂ ಕೂಡ ಸಮಸ್ಯೆಗಳಿದ್ದಾಗ ಅವ್ರ ಹತ್ರ ಹೋಗ್ತಾ ಇದ್ರು, ಕಾರಣ ಪರಿಹಾರ ಸಿಗುತ್ತೆ ಅಂತ. ಈಗಾಗಲೇ ಹೇಳಿದ ಹಾಗೆ ಶ್ರೀಮಠದ ಸದ್ಭಕ್ತ ಅಂಬರೀಷ್ ಅಣ್ಣವರಿದ್ರು. ಅವರು ಸ್ವಲ್ಪ ಕೋಪ ಮಾಡ್ಕೊಂಡಂಗೆ ಮಾತನಾಡ್ತಿದ್ರು ಅಷ್ಟೇನೆ, ಆದ್ರೆ ಕೋಪ ಇರ್ತಿರ್ಲಿಲ್ಲ. ಒಮ್ಮೆ ಎರಡ್ ಸಾವಿರದ ಹದಿನೇಳರಲ್ಲಿ ಹದಿನೆಂಟರಲ್ಲಿ ಅಕ್ಕ ಸಮ್ಮೇಳನಕ್ಕೆ ಅಮೆರಿಕಕ್ಕೆ ಹೋಗಿದ್ವಿ. ಅಕ್ಕ ಸಮ್ಮೇಳನ ಉದ್ಘಾಟನೆ ಆದ ಸಂದರ್ಭದಲ್ಲಿ ನಿಮ್ಮ ಆದಿಚುಂಚನಗಿರಿ ಮಠ ನ್ಯೂ ಜೆರ್ಸಿ ನ್ಯೂಯಾರ್ಕ್ನಲ್ಲಿ ಇದೆ. ಅಲ್ಲಿಗೆ ಇಬ್ರು ಕೂಡ ಬಂದಾಗ, ಸುಮಲತಾ ಅವರು ಮತ್ತು ಅಂಬರೀಷ್ ಅಣ್ಣ ಇಬ್ರು ಬಂದಾಗ ನಾನು ತಮಾಷೆಗೆ ಅವ್ರಿಗೆ ಹೇಳಿದೆ, ಅವರೆಷ್ಟು ಡೀಸೆಂಟಾಗಿ ಬಂದಿದ್ದಾರೆ, ಕಾಂಟ್ you wear decently ಅಂತ ಸುಮ್ಮನೆ ಅವ್ರಿಗೆ ತಮಾಷೆಗೆ ಹೇಳಿದ್ರೆ ಅವ್ರು ರೇಗ್ಕೊಂಡ್ರು. ಅವರು ಯಾವಾಗಲೂ ಬರೀ ಅವ್ರನ್ನೇ ಹೊಗಳ್ತಾ ಇರ್ತೀರಿ, ನಾನೇನು ಚೆನ್ನಾಗಿ ಕಣ್ಣಿಗೆ ಕಾಣಲ್ವಾ ನಿಮಗೆ ಹಾಗೆ ಅಂತ ಅನ್ಕೊಂಡು. ನಾನು ಅವ್ರಿಗೆ ಕೇಳಿದೆ, are you so jealous of her ಅಂತ ಹೇಳಿದೆ. ಅಷ್ಟೊಂದು ಅಸೂಯೇನ ಅವ್ರನ್ನ ಕಂಡ್ರೆ, ಅಷ್ಟೊಂದು ನೀಟಾಗಿರ್ತಾರೆ, ನೀವು ಹಂಗೆ ಇರಿ ಅಂತ ನಾನು ಹೇಳಿದೆ ಅಲ್ಲಿ. ಅದಕ್ಕೆ ಅವ್ರು ಹೇಳಿದ್ರು, ಅವ್ರ ಮುಂದೆ ಜಲಸ್ ಮಾಡಕ್ ಹೋದ್ರೆ ನನ್ ಬಿಡ್ತಾರ, ನನಗಿಷ್ಟ ಅಂತ ಅಂದ್ಬಿಟ್ಟು ಅವ್ರು ಅವರು ಕೋಪ ಮಾಡ್ಕೊಳ್ತಿದ್ರು ಯಾರ್ದಾದ್ರ ಬಗ್ಗೆ ಇದ್ ಮಾಡಿದ್ರೆ. ಆದ್ರೆ ಅದು ಹುಸಿ ಕೋಪ ಅಂತ ಹೇಳ್ತೇವಲ್ಲ, ಆ ರೀತಿಯ ಒಂದು ನನ್ಗೆ ಕೇಳಿದ್ರು, ನನ್ಗೆ ಇಷ್ಟಪಡ್ತಿರಲ್ಲ ಇಷ್ಟೊಂದು, ನೀವು ಸನ್ಯಾಸಿ ಇದ್ದೀರಿ, ನೀವು ಓದೋ ದಿನಗಳಲ್ಲಿ ನನ್ನ ಫಿಲಮ್ ಏನೋ ನೋಡಿದ್ರಾ ಅಂತ ಕೇಳಿದ್ರು ಅವರು. ನಾನು ಅವ್ರಿಗೆ ಹೇಳಿದೆ, ಹೌದು ನೋಡಿದ್ದೇನೆ. ಯಾವುದು? ಈ ಪೂರ್ಣಚಂದ್ರ ಅಂತ ಒಂದು ಪೂರ್ಣಚಂದ್ರ ಒಂದು ಫಿಲಮ್ ಇದೆ ಅದು. ನಾನದಕ್ಕೆ ಹೇಳಿದಾಗ ಅದ್ರಲ್ಲಿ ಬರೀ ನನ್ನ ಜೀವನ ಎಲ್ಲ ಬಡತನದಲ್ಲೇ ಕಳೆದೋಗಿದೆ, ಯಾವ್ದು ಶ್ರೀಮಂತವಾಗಿರ್ತಕ್ಕಂಥದ್ದು ನೋಡ್ಲಿಕ್ಕೆ ಆಗ್ಲಿಲ್ವಾ ನಿಮ್ಗೆ ಅಂತ ಹೇಳಿದೆ. ಇನ್ಯಾವ್ದು ನೋಡಿದ್ರಿ ಅಂದ್ರು. ಈ ಪಡುವಾರಹಳ್ಳಿ ಪಾಂಡವರು. ಸರಿ, ಈಗ ಒಂದ್ ಎರಡ್ ಮೂರು ವಿಚಾರಗಳನ್ನ ಹೇಳಿದ್ಮೇಲೆ ಅವ್ರು ಹೇಳಿದ್ರು, ಸಾಕು ಸಾಕು, ನೀವು ಆಧ್ಯಾತ್ಮಿಕದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು, ನಮ್ಮ ಫಿಲಮ್ಗಳನ್ನ ಹೆಚ್ಚು ನೋಡಕ್ ಹೋಗ್ಬೇಡಿ ಅಂತ. ಅಷ್ಟೊಂದು ಪ್ರೀತಿಯಿಂದ ಮಾತನಾಡ್ತಾ ಇದ್ದಂತಹವರು ಅಂಬರೀಷ್ ಅಣ್ಣವರು. ಪೂಜ್ಯ ಗುರುಗಳಿಗೆ ಒಂದು ದೊಡ್ಡ ಆಸೆ ಇತ್ತು, ಆದಿಚುಂಚನಗಿರಿಯ ಚಿತ್ರವನ್ನ ಮಾಡಬೇಕು ಅಂತ ಮನಸ್ಸನ್ನ ಬೇರೆ ಬೇರೆಯವರೆಲ್ಲ ಮಾಡಿದಾಗ ಸಾಯಿ ಪ್ರಕಾಶ್ ಅವರ ಡೈರೆಕ್ಷನ್ ಅಂತ ಕಾಣಿಸುತ್ತೆ. ಆಗ ಅವರು ಹೇಳಿದ್ರು, ಆ ಒಂದು ಪೇಟ ಇದೆಯಲ್ಲ ಹಾಕೊಂಡಿರ್ತಕ್ಕಂಥದ್ದು, ಈ ಇದು ಇದೆಯಲ್ಲ ಕೆಂಪೇಗೌಡ ರೀತಿ ಕಾಣಿಸ್ತಕ್ಕಂಥದ್ದು, ಆದಿಚುಂಚನಗಿರಿಯ ಇತಿಹಾಸದಲ್ಲಿ ಐರಣಿ ಮಹಾರಾಜ ಅಂತ, ಆರಣಿ ಮಹಾರಾಜ ಅಂತ ಒಂದು ರೋಲ್ ಬರ್ತದೆ. ಅದಕ್ಕೆ ಗುರುಗಳನ್ನ ಕೇಳಿದ್ರು ಅವರು, ಸಾಯಿ ಪ್ರಕಾಶ್ ಯಾರ ಕೈಲಿ ಮಾಡಿಸೋದು ಅಂತ. ಗುರುಗಳ ಪಾತ್ರ ಎಲ್ಲವನ್ನು ನೋಡಿದ ಮೇಲೆ, ಯಾಕೆಂದ್ರೆ ಆದಿಚುಂಚನಗಿರಿಗೆ ಅವರ ಆರಣಿ ಮಹಾರಾಜನದು ಬಹಳಷ್ಟು ಮಹತ್ವದ್ದಾದ್ದು. ನಮ್ಮ ಕೆಂಪೇಗೌಡರದಿರ್ಬೋದು, ಅಂದಿನ ಚಾಲುಕ್ಯ ಆ, ರಾಜರುಗಳದ್ದಾಗಿರ್ಬೋದು, ಬಹು ದೊಡ್ಡದಾಗಿರ್ತಕ್ಕಂಥದ್ದು ಗಂಗಾ ಸಾಮ್ರಾಜ್ಯದ ಅರಸರ ಆದಿಯಾಗಿ. ಅದಕ್ಕೆ ಗುರುಗಳು ಹೇಳಿದ್ರು, ನಮ್ಮ ಅಂಬರೀಷ್ಗೆ ಹೇಳ್ತೇನೆ ಆ ಪಾರ್ಟ್ ಮಾಡ್ಲಿಕ್ಕೆ ಅವರೇ ಮಾಡ್ತಾರೆ ಅಂತ ಹೇಳಿದ್ರು. ಕೊನೆಗೆ ಗುರುಗಳು ಅವ್ರಿಗೆ ಹೇಳಿದಾಗ ನನ್ಗೆ ಎಷ್ಟು ಕೊಡ್ತೀರಿ ಅಂತ ಕೇಳಿದ್ರು ತಮಾಷೆಗೆ. ಅದಕ್ಕೆ ಗುರುಗಳು, ನಿನ್ ಕೊಂಡ್ಕೊಳ್ಳುವಷ್ಟು ಶಕ್ತಿ ಯಾರಿಗೂ ಇಲ್ಲಪ್ಪ, ಬಂದು ಆರಾಮ ಮಾಡು ಅಂತ ಹೇಳಿದ್ರು. ಕೊನೆಗೆ ಬಂದು ಆದಿಚುಂಚನಗಿರಿಯ ಆ ಚಿತ್ರ ಇದೆಯಲ್ಲ, ಫಿಲ್ಮ್ ಇದೆಯಲ್ಲ, ಅದರಲ್ಲಿ ಅಂಬರೀಷ್ ಅವರು ಆ ಪಾತ್ರವನ್ನ ಮಾಡಿದ್ದಾರೆ.